ಸರ್ ನಾವು
ಈಗ ನಿಮಗ ನಾವು ಹೇಳೋದು ತಿಳ್ಕೊಳ್ರಿ, ಈಗ ನಮ್ಮವನ್ ತಪ್ಪಿಲ್ಲ, ಅಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇಂಟರ್ಫಿಯರ್ ಆಗಿದ್ದಕ್ಕೆ ಸಮಸ್ಯೆ ಆಗಿದೆ.
ಹೌದು ಸರ್.
ಒಂದ್ ಮಾತು ನೀವು ಅವ್ರಿಗೂ ಹೇಳ್ಬೇಕಲ್ಲ, ಈಗ ನನ್ನ ಕಡೆ ಇಷ್ಟು ಕಷ್ಟಪಟ್ಟು ಬಂದಿರಿ, ಇವ್ರು ಅಲ್ಲೇ ಎಡವಿ ಬಿದ್ರ ಅದಾರ ನಿಮ್ಮ ಸರ್ ಕಚೇರಿ.
ನೀವು ಇಷ್ಟು ಟೈಮ್ ಕೊಡ್ರಿ, ನೀವು ಇಷ್ಟು ಟೈಮ್ ಕೊಡ್ರಿ, ಟೈಮರೇ ಬಿಡ್ರಿ, ಶನಿವಾರ ಕೊಡ್ಸಲ್ಲ, ನಿಮಗೆ ಕೊಡ್ಸಲ್ಲ, ನಮಗೆ ಮಾಡ್ತಾರೆ.
ಸರ್ ನಾವು
ಈಗ ನಿಮಗ ನಾವು ಹೇಳೋದು ತಿಳ್ಕೊಳ್ರಿ, ಈಗ ನಮ್ಮವನ್ ತಪ್ಪಿಲ್ಲ, ಅಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇಂಟರ್ಫಿಯರ್ ಆಗಿದ್ದಕ್ಕೆ ಸಮಸ್ಯೆ ಆಗಿದೆ.
ಹೌದು ಸರ್.
ಒಂದ್ ಮಾತು ನೀವು ಅವ್ರಿಗೂ ಹೇಳ್ಬೇಕಲ್ಲ, ಈಗ ನನ್ನ ಕಡೆ ಇಷ್ಟು ಕಷ್ಟಪಟ್ಟು ಬಂದಿರಿ, ಇವ್ರು ಅಲ್ಲೇ ಎಡವಿ ಬಿದ್ರ ಅದಾರ ನಿಮ್ಮ ಸರ್ ಕಚೇರಿ.
ನೀವು ಇಷ್ಟು ಟೈಮ್ ಕೊಡ್ರಿ, ನೀವು ಇಷ್ಟು ಟೈಮ್ ಕೊಡ್ರಿ, ಟೈಮರೇ ಬಿಡ್ರಿ, ಶನಿವಾರ ಕೊಡ್ಸಲ್ಲ, ನಿಮಗೆ ಕೊಡ್ಸಲ್ಲ, ನಮಗೆ ಮಾಡ್ತಾರೆ.
ಸರ್ ನಾವು
ಈಗ ನಿಮಗ ನಾವು ಹೇಳೋದು ತಿಳ್ಕೊಳ್ರಿ, ಈಗ ನಮ್ಮವನ್ ತಪ್ಪಿಲ್ಲ, ಅಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇಂಟರ್ಫಿಯರ್ ಆಗಿದ್ದಕ್ಕೆ ಸಮಸ್ಯೆ ಆಗಿದೆ.
ಹೌದು ಸರ್.
ಒಂದ್ ಮಾತು ನೀವು ಅವ್ರಿಗೂ ಹೇಳ್ಬೇಕಲ್ಲ, ಈಗ ನನ್ನ ಕಡೆ ಇಷ್ಟು ಕಷ್ಟಪಟ್ಟು ಬಂದಿರಿ, ಇವ್ರು ಅಲ್ಲೇ ಎಡವಿ ಬಿದ್ರ ಅದಾರ ನಿಮ್ಮ ಸರ್ ಕಚೇರಿ.
ನೀವು ಇಷ್ಟು ಟೈಮ್ ಕೊಡ್ರಿ, ನೀವು ಇಷ್ಟು ಟೈಮ್ ಕೊಡ್ರಿ, ಟೈಮರೇ ಬಿಡ್ರಿ, ಶನಿವಾರ ಕೊಡ್ಸಲ್ಲ, ನಿಮಗೆ ಕೊಡ್ಸಲ್ಲ, ನಮಗೆ ಮಾಡ್ತಾರೆ.
ಸರ್ ನಾವು
ಈಗ ನಿಮಗ ನಾವು ಹೇಳೋದು ತಿಳ್ಕೊಳ್ರಿ, ಈಗ ನಮ್ಮವನ್ ತಪ್ಪಿಲ್ಲ, ಅಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇಂಟರ್ಫಿಯರ್ ಆಗಿದ್ದಕ್ಕೆ ಸಮಸ್ಯೆ ಆಗಿದೆ.
ಹೌದು ಸರ್.
ಒಂದ್ ಮಾತು ನೀವು ಅವ್ರಿಗೂ ಹೇಳ್ಬೇಕಲ್ಲ, ಈಗ ನನ್ನ ಕಡೆ ಇಷ್ಟು ಕಷ್ಟಪಟ್ಟು ಬಂದಿರಿ, ಇವ್ರು ಅಲ್ಲೇ ಎಡವಿ ಬಿದ್ರ ಅದಾರ ನಿಮ್ಮ ಸರ್ ಕಚೇರಿ.
ನೀವು ಇಷ್ಟು ಟೈಮ್ ಕೊಡ್ರಿ, ನೀವು ಇಷ್ಟು ಟೈಮ್ ಕೊಡ್ರಿ, ಟೈಮರೇ ಬಿಡ್ರಿ, ಶನಿವಾರ ಕೊಡ್ಸಲ್ಲ, ನಿಮಗೆ ಕೊಡ್ಸಲ್ಲ, ನಮಗೆ ಮಾಡ್ತಾರೆ.